ಯಾವುದೇ ಇವತ್ತ ನಾವು ಇವತ್ತು ಟಿಕೆಟ್ ಕೊಟ್ಟಿಲ್ಲ ಅಂತ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದರು. ಆದರೆ ಅಲ್ಲಿನ ಅವರು ಒಂದು ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಇದು ಇತ್ತು. ಅವಾಗ ಏನೋ ಒಂದು ಒತ್ತಡಲಿಂದ ಯಾವುದೋ ಒಂದು ಇದರ್ಲಿಂದ ಹೋಗಿದಿರ್ಬೇಕು. ಇವತ್ತು ಅವ್ರು ಏನು ಗೌರವ ಕೊಡಬೇಕಲ್ಲ ಅವರಿಗೆ, ಅವರು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, ಗೌರವೇ ಸಿಗ್ತಾ ಇಲ್ಲ. ಸುಮ್ಮನೆ ಅವರು ಓಟನ್ನ ಲಿಂಗಾಯತ್ ಓಟು ತಗೋಬೇಕು, ಲಿಂಗಾಯತ್ ಮುಖಂಡರುಗಳಿಗೆ ನಮ್ಮ ಪಾರ್ಟಿದಾಗ ಪಕ್ಷದಾಗ ತೋರಿಸ್ಬೇಕಂತ ತಗೊಂಡ್ರು. ಆದರೆ ಅವ್ರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ ಅಲ್ಲಿ.
ಅಲ್ಲ, ಸೋತರು ಕೂಡ MLC ಸ್ಥಾನ ಕೊಟ್ಟಿದ್ವಿ, ಆದ್ರೂ ಹೋದ್ರು ಅಂತ.
ಅಲ್ಲ, MLCದಿಲ್ಲ, ಅವರಿಗೆ ನಮ್ಮ ಭಾರತೀಯ ಜನತಾ ಪಕ್ಷ ಮುಖ್ಯಮಂತ್ರಿ ಮಾಡಿದ್ರು. ಏನು MLC ದೊಡ್ಡದ, ಮುಖ್ಯಮಂತ್ರಿ ದೊಡ್ಡದು?
ಹ್ಮ್
ಇವತ್ತು ನಮ್ಮ ಮುಖ್ಯಮಂತ್ರಿ ಮಾಡಿದ್ದಾರೆ.
ಮುಖ್ಯಮಂತ್ರಿಗಳು
ಎಷ್ಟೋ ಸರ್ತಿ ನಮ್ಮ MLA ticket ಕೊಟ್ಟಿದ್ದರು, ಏನೋ ಕಾರಣಾಂತರಗಳಿಂದ ಹೋದರು. ಅವರಿಗೆ ಏನು ಕಾಂಗ್ರೆಸ್ಸಿನ ಸಿದ್ಧಾಂತಗಳು ಹಿಡಿಸಿಲ್ಲ.
ಹ್ಮ್
ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳು ಬೇರೆ ಇದೆ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ಬೇರೆ ಇದೆ.
ಹ್ಮ್
ಆ ಸಿದ್ಧಾಂತಗಳು ಅವ್ರಿಗೆ ಹಿಡಿಸಿಲ್ಲ ಅಂತ ಮತ್ತು ಮರು ನಮ್ಗೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದಾರೆ. ನಾವು ಅವರಿಗೆಲ್ಲರೂ ಕೂಡ ಸ್ವಾಗತ ಕೋರೋಣ.
ಅಂದ್ರೆ BJPಗವರು ಅಧಿಕಾರಕ್ಕಾಗಿ ಪಕ್ಷಾಂತರ ಮಾಡ್ತಾರ ಅಂತ ಅಂತಾರೆ ಸರ್ ಅವ್ರು.
ಇವತ್ತು ಯಾವುದು ಏನೇ ಕಂಡೀಷನ್ ಮ್ಯಾಗ ಬಂದಿದಾರ ತಾವು ನೋಡಿದಾರ, ಏನೂ ಕಂಡೀಷನ್ಸ್ ಇಲ್ಲ. ತತ್ವ ಸಿದ್ಧಾಂತಗಳ ಮ್ಯಾಗೆ ಅವ್ರು ಮರಳಿ ಮತ್ತೆ BJPಗೆ ಬಂದಿದ್ದಾರೆ. ಇವತ್ತು ಬಹಳಷ್ಟು ಕಾಂಗ್ರೆಸ್ದಾಗಿನವ್ರ ನಾಯಕರುಗಳು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ ಬಹಳಷ್ಟು.
ಮತ್ತೆ ಯಾರು ಬರ್ತಾ ಇದಾರೆ ಅಂತ ಹೇಳ್ತಾರೆ.
ತಾವು ಇವತ್ತು ನೋಡ್ಬೋದು, ಇಡೀ ರಾಷ್ಟ್ರದಲ್ಲೇ ಒಂದು ಏನು ನರೇಂದ್ರ ಮೋದಿಯವರ ಒಂದು ನೇತೃತ್ವದಲ್ಲಿ ಒಂದು ಒಳ್ಳೆಯ ಕೆಲಸ ನಡೀತಾ ಇದೆ. ಇಂಥ ನಮ್ಗೆ ಪ್ರಧಾನಿ ಸಿಗಲ್ಲ. ತಾವು ಇದ್ರ ಮೇಲೆ ನೋಡ್ಬೋದು, ನನ್ಗೆ ವಾಟ್ಸಪ್ ಮ್ಯಾಗ ಫೇಸ್ಬುಕ್ ಮ್ಯಾಗ ನೋಡಿದೆ, ಏನು ಹಿಂದಕ್ಕಿನ ನಮ್ಮ ಕಾಂಗ್ರೆಸ್ಸಿನ ಮಾಜಿ ಪ್ರಧಾನಿಗಳಾದ ಮನಮೋಹನ್ ಸಿಂಗ್ ಅವರು ಕೂಡ ಸಿಗ್ಲನೆ ಮಾಡಿದ್ದಾರೆ. ಇವತ್ತು ಅವ್ರು ಹೇಳಿದ್ದಾರೆ ಕಾಂಗ್ರೆಸ್ದವ್ರು ನಮಗೆ ಕೆಲಸನೇ ಮಾಡಿಕೊಡ್ತಾ ಇದ್ದಿಲ್ಲ, ಆದರೆ ಇವತ್ತು ಮೋದಿಯವ್ರಿಗೆ ಇಂಡಿಪೆಂಡೆಂಟ್ ಇದ್ದಾರೆ. ಅವ್ರದ್ದು ಅಂತ ಅವ್ರು ಏನು ನಿರ್ಣಯ ತಗೋತಾರೆ ಸ್ವಂತ ತಗೋತಾರೆ, ನಾನು ತಗೊಳಕ್ ಬರ್ತಾ ಇದ್ದಿಲ್ಲ. ಅವರು ಕೂಡ ಇವತ್ತು ಎಂಥ ಪ್ರಧಾನಿಗೆ ನೋಡಿ ಯಾರೂ ಕೂಡ ಒಳ್ಳೆ ಕೆಲಸ ಮಾಡ್ರೆ ಯಾರೂ ಬರ್ತಾರೆ. ಇವತ್ತು ನಾನು ಕೂಡ ಒಳ್ಳೆ ಕೆಲಸ ಮಾಡಿನಂತ ನಾನು ಹುಮ್ನಾಬಾದ್ ಮತಕ್ಷೇತ್ರದ ಮಾಜಿ ಜನತೆ ನನಗೆ ಶಾಸಕರು ಮಾಡಿದ್ದಾರೆ. ನಾವು ಏನೂ ಕೆಲಸ ಮಾಡ್ತಿಲ್ಲ ಅಂದ್ರೆ ಯಾರು?
ಹೇಳ್ತಾರೆ, ಏನ್ ಹೇಳ್ತೀರಿ ಸರ್?
ಈಗ ಸಂವಿಧಾನ ಪ್ರಕಾರ ಡೆಮೋಕ್ರಸಿ ಇದೆ, ನಮ್ಮ ಯಾರಿಗೂ ಕೇಳೋದಂಥ ಹಕ್ಕಿದೆ. ಏನು ನಿರ್ಣಯ ತಗೋತಾರ ನಮ್ಮ ಹೈಕಮಾಂಡ್ ತಗೋತಾರೆ.
ಇಲ್ಲ ಸರ್, ಈಗ ಶಾಸಕರು ಎಲ್ಲರೂ ಕೂಡ MP ಅವ್ರಿಗೆ ವಿರೋಧ ಇದಾರ ಅಂತ ಹೇಳ್ಕೊತಾರೆ.
ಯಾರೂ ಕೂಡ ಇರೋದಿಲ್ಲ. ಯಾವುದೋ ಒಂದು ಸಣ್ಣ ಪುಟ್ಟ ಒಬ್ರಿಗೊಬ್ರಿಗೆ ಇರ್ತದೆ, ಎಲ್ಲ ಒಂದೇ ಫ್ಯಾಮಿಲಿ. ಭಾರತೀಯ ಜನತಾ ಪಕ್ಷ ಅಂತಂದ್ರೆ ಒಂದು ಪರಿವಾರ, ಒಂದು ಪರಿವಾರದಾಗ ಸಣ್ಣ ಪುಟ್ಟ ಭೇದ ಭಾವ ಇರ್ತದೆ. ಅದು ನಮ್ದು ಮನೆ ಹಿರಿಯರು ಹೆಂಗೆ ಅದಕ್ಕೆ ಸಮಾಧಾನ ಪಡಿಸ್ಕೊಂಡು ಹೋಗ್ತಾರೆ. ನಮ್ಮ ನಾಯಕರು, ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು ಇದ್ದಾರೆ, ಅವರೆಲ್ಲ ಕುಂತಿ ಇದಕ್ಕೆ ಸರಿಪಡಿಸ್ಕೊಂಡು ಹೋಗ್ತಾರೆ. ಯಾವುದೇ ಇದು ಇದಿಲ್ಲ,
ಬೆಂಗಳೂರಲ್ಲಿ ನಡೆದ ಸಭೆ ಒಳಗ ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿದೆ ಸರ್ ಎಲ್ಲ ಶಾಸಕರು.
ಯಾರೂ ಕೂಡ ಹಾಕಿಲ್ಲ. ಅದು ತಪ್ಪು ಮಾಹಿತಿ ಬಂತು. ನಾನು ಅವಾಗಿಂದ ಅವಾಗೆ ಸುವರ್ಣ ನ್ಯೂಸ್ದವರಿಗೂ ಕೂಡ ಎಲ್ಲರಿಗೂ ಕೂಡ ನಾವು ಅದ್ರ ಬಗ್ಗೆ ಯಾರೂ ಮಾತಾಡಿಲ್ಲ. ನಾವು ಯಾವ ಥರ ಸಂಘಟನೆ ಮಾಡಬೇಕು, ನಾವು ಯಾವ ಥರ ಲೋಕಸಭೆ ಚುನಾವಣೆಯಲ್ಲಿ ಬೀದರ್ಲಿಂದ ಮತ್ತು ಸುಮಾರು ಏನು ಅವಾಗ 1,16,000 ಮತಗಳಿಂದ ಗೆದ್ದೇವು. ಈ ಸರ್ತಿ 2 ಲಕ್ಷದ ಮತಲಿಂದ ನಾವು ಗೆಲ್ಬೇಕಂತ ಒಂದು ಕಾರ್ಯತಂತ್ರ ಯಾವ ಥರ ರೂಪಿಸಬೇಕು. ಈಗ ಸಣ್ಣ ಪುಟ್ಟ ಯಾರ್ದೋ ಇರ್ತದ, ಇದು ಹಿಂಗೆ ಯಾಕೆ ಹೇಳಿದ ಮೇಲೆ ಗೊತ್ತಾಗ್ತದೆ. ಮನುಷ್ಯಂದು ಮಾತುಗಳು ಮನ್ಸಿನಾಗ ಇಟ್ಕೊಂಡ್ರೆ ಯಾವುದಕ್ಕೂ ಇದು ಸಿಗಲ್ಲ. ಇವತ್ತು ಏನಿದೆ ಹೇಳ್ತಾರ, ಹೇಳಿದ ಮ್ಯಾಕೆ ಅದಕ್ಕೆ ಈಗ ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು ಇದ್ದಾರೆ, ಅವ್ರು ಏನು ಮಾಡ್ತಾರೆ?
ಅಲ್ಲ ಸರ್, ಬಸವರಾಜ್ ಖೂಬಾ ಅವರು ಸಿದ್ದು ಪಾಟೀಲ್ ಅವರ ಬೆನ್ನಿಗೆ ಮಾತ್ರ ನಿಂತಿದ್ದಾರೆ ಬೇರೆಯವ್ರ ಬೆನ್ನಿಗೆಲ್ಲ ಯಾರು ಸಾಥ್ ಕೊಟ್ಟಿಲ್ಲ.
ಯಾರು ಇಲ್ಲ ಪಕ್ಷದಾಗ, ಯಾರದೇ ನಮ್ಮಲ್ಲಿ ವೈಯಕ್ತಿಕ ಯಾರು ಇಲ್ಲ. ಪಕ್ಷ ಮೊದಲು, ನಮ್ಮ ಹತ್ರ ಸಿದ್ಧಾಂತ ಇದ್ದಿದ್ದು ಪಕ್ಷ ಮೊದಲು. ಪಕ್ಷದ ಸಿದ್ಧಾಂತ ಏನಿದೆ ಎಲ್ಲರೂ ಕೂಡ ತಲೆ ಬಗ್ಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಯಾರು ವ್ಯಕ್ತಿ ಪಕ್ಷಕ್ಕಿಂತ ವ್ಯಕ್ತಿ ದೊಡ್ಡವನಲ್ಲ ನಮ್ಮ ಪಕ್ಷದಲ್ಲಿ. ಅದು ಇದು ಇದ್ದಿದ್ದು ಕಾಂಗ್ರೆಸ್ನಲ್ಲಿ ಪರಿವಾರ ರಾಜಕಾರಣ, ವ್ಯಕ್ತಿ ರಾಜಕಾರಣ ಮಾಡೋದು ಕಾಂಗ್ರೆಸ್, ಅದು ಭಾರತೀಯ ಜನತಾ ಪಕ್ಷ.